ಸ್ವಾಮಿ ಪುರೋಹಿತರೇ, ಎಲ್ಲ ತಯಾರಾಗಿದೆಯಲ್ಲ?
ಬಾ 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 ಬಾ.
ಓ ದೇವತೆಗಳು, ದೇವತೆಗಳು ಬನ್ನಿ, ಬನ್ನಿ.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಸ್ವಲ್ಪ ತಡಗೈಸಿದೆ, ಪೂಜಾ ಸರ್ವವನ್ನು ಸ್ವೀಕರಿಸಬೇಕು.
ಹಾಗೆ
ಎಲ್ಲರೂ ಮಂಡಿಸಿ. ಇವರು ನಿಮ್ಮ ಶಿಷ್ಯರು.
ಹೌದೌದು. ಹಾಗಾದ್ರೆ ಪ್ರಾರಂಭ ಮಾಡುದಲ್ಲ?
ಆ,
ಅಗ್ನಿ ಪ್ರತಿಷ್ಠೆ ಮಾಡಿಬಿಡು ಅಲ್ಲ?
ಮಾಡದಿದ್ರೆ ಆಗ್ತದ?
ಆಗ್ತದೆ, ಆಗ್ತದೆ.
ಪರಿಪರಿಯ ವೇದಗಳ ಘೋಷದ್ಯು ತೋಷದ್ಯು
ಹಾಗೇ ಆಗ್ಲಿ.
ನೆರೆದಿರುವ ಸಕಲ ಮುನಿ ಜಾಲದ್ಯು ಮೇಳದ್ಯು.
ಪರಿಪರಿಯ ವೇದಗಳ ಘೋಷದಿಯು ದೋಷದಿಯು
ನೆರೆದಿರುವ ಸಕಲ ಮುನಿ ಜಾಲದ್ಯು ಮೇಳದ್ಯು.
ಗುರುತರದಿ ಮೆರೆವದಿಕ ಹೋಮದಿಂ ನೇಮದಿಯೋ.
ಅಖಿಳ ಸಂಭ್ರಮಗಳಿಂದ.
ಅಖಿಳ ಸಂಭ್ರಮಗಳಿಂದ.
ಸುರಭ ಮುಖ್ಯ ಮರರು ವರ್ಗದ್ಯು ಸ್ವರ್ಗದ್ಯು.
ಎರಡು ಮಣಿಯದಿ ಜಯಾನಂದದಿಯು ಚಂದದಿಯು.
ದೊರೆವೆ ನೂತನವಾದ ಮಂತ್ರದ್ಯು ತಂತ್ರದ್ಯು.
ಮೆರೆದುದ ಯಜ್ಞಶಾಲೆ.
ಮೆರೆದುದ ಯಜ್ಞಶಾಲೆ, ಯಜ್ಞಶಾಲೆ. ಆ ಮಹಾದ್ವರದೆಡೆಗೆ ಭುವನ ಸ್ತೋಮ ವಂದಿತೆ ಬಂತು ಬಂತು ಸ್ತೋಮ ತಾಯಿ ತಂದೆಯರ ಕಾಣುತ್ತ.
ಸಾರ್ಥಕವಾಯಿತು ನನ್ನ ಬದುಕು, ಧನ್ಯವಾಯಿತು, ಪಾವನವಾಯಿತು ನನ್ನ ಕಣ್ಣುಗಳು, ಅನುಮಾನವೇ ಇಲ್ಲ. ಅದಲ್ಲದೆ ಹೋದ್ರಿದಂತಹ ಯಾಗವಿದು. ಆ ಬ್ರಾಹ್ಮಣರಾಡಿದ ಮಾತು ಸತ್ಯ, ನ ಭೂತೋ ನ ಭವಿಷ್ಯತಿ. ಇಂಥದ್ದೊಂದು ಯಾಗವನ್ನು ಮಾಡುವುದಕ್ಕೆ ನನ್ನಪ್ಪ ದಕ್ಷನಿಂದ ಮಾತ್ರ ಸಾಧ್ಯ. ಆ ದಕ್ಷಿಣ ಮಗಳು ನಾನು ಅಂತ ಹೇಳಿಕೊಳ್ಳುವುದಕ್ಕೆ ಎಷ್ಟು ಹೆಮ್ಮೆ ಆಗ್ತಾ ಇದೆ, ಅದು ಉಬ್ಬಿ ಬರ್ತಾ ಇದೆ, ಅನುಮಾನವೇ ಇಲ್ಲ. ಹೌದು, ಎತ್ತರದ ಸ್ಥಾನದಲ್ಲಿ ಯಾಗ ಮಂಟಪದಲ್ಲಿ ಕುಳಿತಿರುವಂತ ನನ್ನ ಅಪ್ಪನಿಗೆ ನಾನು ಹೋಗಿ ನಮಸ್ಕರಿಸಿದ್ರೆ ನನ್ನ ಅಪ್ಪನಿಗೆ ಎಷ್ಟು ಸಂತೋಷ ಆಗ್ಲಿಕ್ಕಿಲ್ಲ ಅಲ್ಲ. ಒಮ್ಮೆ ಕಂಗಾಲಾದನು, ಅಯ್ಯೋ ಹೇಳಿಕೆ ಕೊಡಿ, ಅದು ನೆನಪಾದೀತ, ಬಾಜಿ ತಬ್ಬಿಕೊಂಡಾನ. ಹೌದು, ಹೋಗ್ತೇನೆ, ನನ್ನ ಅಪ್ಪನಿಗೆ ಆಶೀರ್ವಾದ ಉಂಟು ಮಾಡಬೇಕು, ಹೋಗಿ ಅವನಿಗೆ ನಮಸ್ಕರಿಸ್ತೇನೆ. ಅಪ್ಪ, ಅಪ್ಪ, ನಾನಪ್ಪ ಗೌರಿ ಬಂದಿದ್ದೇನೆ. ಅಪ್ಪ,
ಮಗಳು ಪ್ರಾರಬ್ಧ
ಅಮ್ಮ, ನಾನು ಗೌರಿ ಬಂದಿದ್ದೇನಮ್ಮ. ಅಕ್ಕ, ನಾನಕ್ಕ ಗೌರಿ.
ಮಾತಾಡಿಸಿದ್ರೆ ಜಾಗ್ರತೆ.
ಏನಿದು ಆಶ್ಚರ್ಯ, ನಾನು ಹೋಗಿ ಪ್ರೀತಿಯಿಂದ ಕೈ ಮುಗಿದ್ರೆ ನನ್ನಪ್ಪ ನನ್ನನ್ನು ಕಂಡು ಅನಿಷ್ಟವಿಲ್ಲ ಅಂತ ಹೇಳಿಕೊಂಡ. ಏನೋ ಸಿಟ್ಟಿನಲ್ಲಿದ್ದಾನೆ ನನ್ನಪ್ಪ ಅಂತ ಭಾವಿಸಿದೆ. ಅಮ್ಮನಿಗೆ ನಮಸ್ಕರಿಸಿದರೆ ಅಮ್ಮ ಮಾತನಾಡಿಸಬೇಕು ಅಂತ ಪ್ರಯತ್ನಿಸಿದ್ರು ನನ್ನ ಅಪ್ಪ ತಡೀತಾ ಇದ್ದಾನೆ. ನನ್ನ ಬಂಧು ಬಾಂಧವರು ನನ್ನನ್ನು ಕಂಡು ತಾತ್ಸಾರ ಭಾವದಿಂದ ನೋಡ್ತಾ ಇದ್ದಾರೆ, ಕುಹಕದ ನಗೆಯನ್ನಾಡ್ತಾ ಇದ್ದಾರೆ. ನನ್ನ ಅಪ್ಪ ಅವರೆಲ್ಲರ ಬಾಯಿ ಮುಚ್ಚಿಸ್ತಾ ಇದ್ದಾರೆ, ಮಾತನಾಡಿಸಬಾರದೆನ್ನುವುದ ಕಟ್ಟಪ್ಪಣೆಗೆ. ಹಾಗಿದ್ರೆ ಓ, ಹಾಗಿದ್ರೆ ನಮ್ಮವ್ರು ಹೇಳಿದ ಮಾತು ಸತ್ಯವೇ, ನಮ್ಮನ್ನು ಅವಮಾನಿಸುವುದಕ್ಕೆ ಆಗುತ್ತಿರುವಂತಹ ಯಾಗವೇ ಇದು. ಛೇ, ಅದೇನೇ ಇರಲಿ, ವಿಶೇಷವಾದಂತಹ ಯಾಗ. ನಾನೇ ನಿಮ್ಮ ಮನೆ ಊಟಕ್ಕೆ ಬಂದವಳಲ್ಲ, ಯಾಗ ನಡೆಯಲಿ, ಆ ಯಾಗದ ವೈಭವವನ್ನು ನೋಡ್ತೇನೆ, ಹಾಗೆ ಹಿಂದಿರುಗಿ ಕೈಲಾಸಕ್ಕೆ ಹೋಗ್ತೇನೆ.
ದರೆಗೆ ನೂತನವಾದ ಮಂತ್ರದ್ಯು ತಂತ್ರದ್ಯು ಮೆರೆದುದ ಯಜ್ಞಶಾಲೆ
ಆಹಾ ಆಹಾ ಆಹಾ,
ಇಂದ್ರಾಯ ಸ್ವಾಹ,
ಇಂದ್ರಾಯ ಸ್ವಾಹ, ಇಂದ್ರಾಯ ಇದಂ ನಮಃ.
ಅಗ್ನಯೇ ಸ್ವಾಹ.
ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದಂ ನಮಃ.
ಯಾಗದ ಸೊಬಗ ಕಾಣುತ್ತಲ ದೇವಿ ಯಮಾಯ ಸ್ವಾಹ,
ಯಮಾಯ ಸ್ವಾಹ, ಯಮಾಯ ಇದಂ ನಮಃ.
ಎಲ್ಲ ನಮ್ಮ ನಮ್ಮ ನಂದಲ್ಲ ನಂದಲ್ಲ ಅಂತ
ನಿರೂಪೇ ಸ್ವಾಹ.
ನಿರುತೇ ಸ್ವಾಹ, ನಿರುತೇ ಇದಂ ನಮಃ.
ಯಾಗದ ಸೊಬಗ ಕಾಣುತ್ತಲ ದೇವಿ ವರುಣಾಯ ಸ್ವಾಹ,
ಆಹಾ ಆಹಾ ಆಹಾ, ಹೋಗ್ಲಿ ಹೋಗ್ಲಿ ನೋಡ್ತಾ ಇದ್ದಾರೆ.
ಯಮ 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 ಸ್ವಾಹ.
ವರುಣಾಯ ಇದಂ ನಮಃ. ವಾಯವೇ ಸ್ವಾಹ ವಾಯವೇ ಇದನ್ನ ಮಮ. ಯಾಗದ ಸೊಬಗ ಕಾಣುತ್ತಲ ದೇವಿ. ಕುಬೇರಾಯ ಸ್ವಾಹ, ಕುಬೇರಾಯ ನಮಃ. ಈಶ
ಈಶ್ವರ ಇಲ್ಲ, ಇದನ್ನು ಈಶ್ವರ ಯಾಗ.
ಪ್ರತಿಮಾ ಹರಹರ ಈ ಗತಿಯ ಅಳಲಿದಳು. ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞಕ್ಕೆ? ಏತಕ್ಕೆ ಬಂದೆನು, ಏತಕ್ಕೆ ಬಂದೆನು, ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞಕ್ಕೆ, ಪಾತಕಿ ಮಾಡುವ ಯಜ್ಞಕ್ಕೆ? ಯಜ್ಞದ ರೀತಿಯನ್ನು ಅರಿಯದೆ ಈ ತೆರನಾದುದಲ. ಯಜ್ಞದ ರೀತಿಯನ್ನು ಅರಿಯದೆ ಈ ತೆರನಾದುದಲ, ಈ ತೆರನಾದುದಲ. ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ನೀಡಲಿಯ. ಪತಿಗಳಿಗೆ ತ್ರೈಲೋಕ್ಯದಿ ಕ್ರತುವಿನ ಭಾಗವ ಕೊಡಲಿಯ. ಮತಿಯು ತಯಾರಿ ಬುದ್ಧಿಯು ಪಿತಗೆ ತಕ್ಕೆ ಬಂತು. ಮತಿಯು ತಯಾರಿ ಬುದ್ಧಿಯು ಪಿತಗೆ ತಗೆ ಬಂತು, ಪಿತಗೆ ತಗೆ ಬಂತು, ಪಿತಗೆ ತಗೆ ಬಂತು. ಏತಕ್ಕೆ ಬಂದೆ, ಏತಕ್ಕೆ ಬಂದೆನು ನಾನಿ ಪಾತಕಿ ಮಾಡುವ ಯಜ್ಞಕ್ಕೆ?
ಮಂತ್ರ ಮೂಲಕವಾಗಿ ದಿಕ್ಪಾಲಕರನ್ನ ಆಹ್ವಾನಿಸಿ ಆಹ್ವಾನಿಸಿ ಹವಿರ್ಭಾಗವನ್ನ ಪ್ರತ್ಯೇಕ ಪ್ರತ್ಯೇಕವಾಗಿ ಕೊಡುತ್ತಿರುವಂತಹ ಸಂದರ್ಭ. ಕಡೆಯ ದಿಕ್ಕಿನ ಒಡೆಯನಾಗಿರುವಂತಹ ವರುಣನನ್ನ ಉದ್ದೇಶಿಸಿ ಮಂತ್ರ ಮೂಲಕವಾಗಿ ಆಹ್ವಾನಿಸುವಾಗ ಬ್ರಾಹ್ಮಣರ ಬಾಯಿಯನ್ನು ಕಟ್ತಾ ಇದ್ದಾನೆ. ಇದು ನಿರೀಶ್ವರ ಯಾಗ, ಇನ್ನು ಈಶನಿಗೆ ಹವಿಸ್ಸಿಲ್ಲ. ಹಾಗಿದ್ರೆ ನನ್ನಪ್ಪ ದಕ್ಷ ಪ್ರಜಾಪತಿ, ಹೌದು, ಪ್ರಪಂಚವೆಲ್ಲ ಕಂಡವನೆಲ್ಲ ಕೈ ಮುಗಿತದೆ. ಅಂತಹ ಒಬ್ಬ ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿ ಯಾಕೆ ಈ ರೀತಿಯಾದಂತಹ ಮೂರ್ಖತನದ ಕೆಲಸವನ್ನು ಮಾಡ್ತಾ ಇದ್ದಾನೆ? ಅದಲ್ಲದೆ ಹೋದ್ರೆ ನಮ್ಮವರೇನು ಸಾಮಾನ್ಯದವರಲ್ಲಿ ಪತಿಗಳು ನಮ್ಮವರು, ಅವರನ್ನ ಕಡೆಗಣಿಸಿ ಇಂಥದ್ದೊಂದು ಯಾಗವನ್ನು ಮಾಡಿದಂತಾದ್ರೆ ಅದರಲ್ಲಿ ಫಲವನ್ನು ಪಡೆಯುವುದಕ್ಕುಂಟೆ. ಅಪೂರ್ಣವಾಗಿರುವಂತಹ ಈ ಯಾಗವನ್ನು ಮಾಡಿ ಏನನ್ನ ಸಾಧಿಸಿದೆ ಎನ್ನುವಂತಹ ಸಮಾಧಾನ ನನ್ನ ಅಪ್ಪನಿಗೆ. ನನ್ನಪ್ಪ ನನ್ನಪ್ಪ ಅನ್ನುವಂತಹ ಅಭಿಮಾನ, ನನ್ನಪ್ಪ ಬುದ್ಧಿವಂತ, ನನ್ನಪ್ಪ ಶ್ರೇಷ್ಠ ಎನ್ನುವಂತಹ ನನ್ನ ಯಾವ ಭಾವಗಳೆಲ್ಲ ಕರಗಿ ಹೋಗುವಂತೆ ಈ ಬುದ್ಧಿ ನನ್ನಪ್ಪನಿಗೆ ಯಾಕೆ ಬಂತು, ಯಾಕೆ ಬಂತು? ಹೌದು ಸರಿ, ನನ್ನಪ್ಪ ಮೊದಲಿನ ಅಪ್ಪನಲ್ಲ, ಮೇಲೇರುತ್ತಾ ಮೇಲಿರುತ್ತಾ ಅವನ ಬುದ್ಧಿ ಬೇರಾಗಿದೆ. ಅವನೇನು ತನ್ನತನವನ್ನು ತೋರಿಸಿಕೊಳ್ಳಬೇಕೆನ್ನುವ ಕಾರಣಕ್ಕಾಗಿ ಇಂಥದ್ದೊಂದು ಯಾಗವನ್ನು ಮಾಡಿರಬಹುದು. ಆದರೆ ನಾನು ಯಾಕೆ ಬರಬೇಕಾಗಿತ್ತು? ನಮ್ಮವರು ಮೊದಲೇ ಹೇಳಿದ್ರು, ಗೌರಿ
ಹೋಗದಿರಿಂದಿಲಿ ಹೋದರೆ ಆಗುವುದೇ ಬರೀ ಎಂದ. ಹೋಗದಿರಿಂದಿಲಿ ಹೋದರೆ ಆಗುವುದೇ ಬರೀ ಎಂದ, ಆಗುವುದೇ ಬರೀ ಎಂದೆನು ತಾಗಲೇ ಪತಿಗಳು ಬೇಡುತ್ತ ನೀಗಿನ ಬಂದೆ ಬಂದೆ ಬಂದೆ. ಆಗಲೇ ಪತಿಗಳು ಬೇಡುತ್ತ ನೀಗಿನ ಬಂದೆ. ಹೋಗಿ ನಾನರಸಗೆಂದಿದರಾಗಮವುಸಿರಲಿ ಆಗಮವುಸಿರಲಿ. ದೇಹ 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 ವಿಷಯವಾಗಿಯೇ ಹೊರಳಿದಳು. ಏನಕ್ಕೆ ಬಂದೆ, ಏನಕ್ಕೆ ಬರುತ್ತೆ, ಏನಕ್ಕೆ ಬಂದೆನು ನಾನಿ ಕಾಲಕ್ಕೆ ಮಾಡುವ ಯಜ್ಞಕ್ಕೆ.
ನನ್ನಪ್ಪನೇನು ಅಹಂಕಾರದಿಂದ ಇಂಥದ್ದೊಂದು ಯಾಗವನ್ನು ಕೈಗೊಂಡಿರಬಹುದು, ಆದರೆ ನಾನು ಯಾಕೆ ಬರಬೇಕಾಗಿತ್ತು? ನಮ್ಮವರು ಮೊದಲೇ ನನಗೆ ಹೇಳಿದ್ರು, ಗೌರಿ ಕರೆಯದೆ ಹೋಗುವುದು ಉಚಿತವಲ್ಲ, ಬೇಡ ಅಂತ. ಹೌದು, ಪ್ರಪಂಚದ ಕಲ್ಯಾಣವನ್ನು ಬಯಸಿ ಲೋಕ ಕಲ್ಯಾಣಾರ್ಥವಾಗಿ ಯಾವುದೋ ಒಬ್ಬ ವ್ಯಕ್ತಿ ಒಂದು ಯಾಗವನ್ನು ಯಜ್ಞವನ್ನು ಕೈಗೊಳ್ತಾನೆ ಅಂತಾದ್ರೆ ಅದು ಶುಭ ಕ್ರತು. ಅದರ ಹೊರತಾಗಿ ತನ್ನ ಅಹಂಕಾರವನ್ನು ತನ್ನ ತನವನ್ನು ತೋರಿಸಬೇಕೆನ್ನುವ ಕಾರಣಕ್ಕಾಗಿ ಯಾಗ ಯಜ್ಞಾದಿಗಳನ್ನು ಮಾಡ್ತಾನೆ ಅಂತಾದ್ರೆ ಅದು ದುಷ್ಟ ಕ್ರತು.
ಆ ಕ್ರತುವಿಗೆ ನಾನು ಹೋಗುವುದಿಲ್ಲ, ನೀನು ಹೋಗುವುದು ಬೇಡ ಅಂತ ಹೇಳಿದ ನಮ್ಮವರ ಮಾತನ್ನ ಮೀರಿ ಬಂದೆ ನಾನು. ಯಾವುದೇ ಹೆಣ್ಣಾಗಲಿ, ಹೆಂಡತಿಯಾದವಳು, ಹೆಣ್ಣಾದವಳು ಗಂಡನ ಮಾತನ್ನ ಮಿಕ್ಕಿ ಮೀರಿ ಮನೆಯಿಂದ ಆಚೆ ಅಡಿ ಇಡ್ತಾಳೆ ಅಂತಾದ್ರೆ ಹೋದದ್ದು ಅವಳ ಅಪ್ಪನ ಮನೆಗೆ ಆದ್ರೂ ಅವಳಿಗಾಗುವುದು ಅವಮಾನವೇ ಎನ್ನುವುದು. ನನ್ನನ್ನು ಕಂಡ ಲೋಕ ಮರೆಯಬೇಕು, ನನ್ನನ್ನು ಕಂಡ ಲೋಕ ಮರೆಯಬೇಕು. ಎಂತಹ ಅವಮಾನವಿದು! ಹೌದು, ಹಿಂದಿರುಗಿ ನಾನು ಕೈಲಾಸಕ್ಕೆ ಹೋದವಾಗ ನಗು ಮುಖದಲ್ಲಿ ಸ್ವಾಗತಿಸಿದ ನಮ್ಮವರು, ಗೌರಿ ಹೇಗಾಯಿತು ಯಾಗ ಅಂತ ಕೇಳಿದ್ರೆ ಏನು ಅಂತ ಉತ್ತರಿಸಿದೆ ಅವರಿಗೆ. ಸ್ವಾಮಿ, ಅಲ್ಲಿ ಯಾರು ನನ್ನನ್ನು ಮಾತನಾಡಿಸಲಿಲ್ಲ ಅಂತ ಹೇಳಿ, ನನ್ನನ್ನು ನೋಡಿ ಎಲ್ಲರೂ ಕುಹಕದ ನಗುವನ್ನಾಡಿದ್ರು ಅಂತ ಹೇಳಿ, ಅಲ್ಲಾದ ನಿರೀಶ್ವರ ಯಾಗ ನಮ್ಮನ್ನು ಅವಮಾನಿಸುವುದಕ್ಕಾಗಿ ಮಾಡಿರುವಂತಹ ಯಾಗ ಅಂತ ಹೇಳಿ ಏನಂತ ಉತ್ತರಿಸಲಿ? ಇಲ್ಲ, ನಾನಿಲ್ಲಿರಲಾರೆ, ಅಲ್ಲಿ ಹೋಗಲಾರೆ, ನಾ ಬಂದು ಕೆಟ್ಟೆ, ನಾ ಬರಬಾರ್ದಿತ್ತು, ನಾ ಬಂದು ಕೆಟ್ಟೆ, ನಾ ಬಂದು ಕೆಟ್ಟೆ ಶಿವನೇ.
ನಕ್ಕನ ಭಗವೀಶ್ವರ
ನೋಡು,
ಇಕ್ಕಿಲಿಗೆ ಕಳ್ತನೆ ಮಾಡಿದ ಮಿಕ್ಕ ಮುನಿಗಳು ಸುರರು ಕಿರುನಗೆ ಸುತ ವೀಕ್ಷಿಸುತ್ತ ನಕ್ಕನ.
ನೋಡಿದಿರೋ ನೀವೆಲ್ಲ, ಇವಳಿಗೆ ಯಾರೂ ಕರೆ ಕೊಟ್ಟಿಲ್ಲ, ಬರುವ ಕೆಲಸ ಯಾಕೆ ಬೇಕಿತ್ತು? ತುತ್ತು ಕೊಡುವವರನ್ನು ಮರೆತು ಮುತ್ತು ಕೊಡುವವರ ಜೊತೆ ಓಡಿ ಹೋಗಿ ಅಪ್ಪನಿಗೆ ಎಳುನೀರು ಬಿಟ್ಟವಳಿವಳು. ಮಾನಕ್ಕಾಗಿ ಮರ್ಯಾದೆಗಾಗಿ ಕಾಯ್ತಾಳೆ. ಅವಳ ಗಂಡನಿಗೆ ಕೊಡಬೇಕು ಅಂತ ಹೇಳು. ನನ್ನ ಮನೆ, ನನ್ನ ಇಚ್ಛೆ, ನನ್ನ ಖರ್ಚು, ನಾ ಮಾಡಿಸುವುದು, ನಾನೇ ಜವಾಬು. ಅಪಮಾನಿತಳಾದ ಇವಳನ್ನು ಮತ್ತೂ ರೇಗಿಸಬೇಕು. ನಗಾಡಿ, ಕೈ ಚಪ್ಪಾಳೆ ತಟ್ಟಿ ನಗಾಡಿ ನಗಾಡಿ.
ಒಕ್ಕಿನ ಒಕ್ಕಿಡಿ ಕೊಂಗಳಲ್ಲಿ, ಒಕ್ಕಿನ ಒಕ್ಕಿಡಿ ಕೊಂಗಳಲ್ಲಿ ಪ್ರಳಯಾಂಕ ಶಿವನ ಜ್ವಲಿಸಿ ನೋಡಿ ಸುರರ್ಗಳನ್ನು ರೋಷದಲ್ಲಿ ತಂದೆಗೆ ನುಡಿದಳು. ವಿಕಲಮತಿ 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 ಕೇಳಲು ಸರ್ವಾತ್ಮಕನಾಡಲಿ ಹಾಗೆ ತಲುವ
ಅಲ್ಲದೆ ಹೋದ್ರೆ ನಮ್ಮವರನ್ನು ಅವಮಾನಿಸಿದ್ದೀಯ ನೀನು. ಮತಿಹೀನ ನಾಯಿಗೆ ಈ ರೀತಿಯಾದಂತಹ ಯಾಗವನ್ನು ಕೈಗೊಂಡು ಏನನ್ನು ಸಾಧಿಸಿದ್ಯಾ? ಏನನ್ನು ಸಾಧಿಸಿದೆ ನೀನು?
ಅಲ್ಲ, ನಿನ್ನ ಗಂಡ ದೊಡ್ಡ ಕೂಷ್ಮಾಂಡ ಏನೇ ಅವ?
ಗಂಡ ಗಂಡ ಏನು? ನನ್ನ ಗಂಡ ಏನು?
ನನ್ನ ಗಂಡ ಏನು ಮಹಾ? ನಮ್ಮವರ ಯೋಗ್ಯತೆಯನ್ನು ನೀನೇನು ಬಲ್ಲೆ? ಪ್ರಪಂಚದ ಯಾವೆಲ್ಲ ಜೀವರಾಶಿಗಳ ಜೀವವನ್ನು ಸೆಳೆಯುವಂತಹ ಮೃತ್ಯುವಿಗೂ ಮೃತ್ಯು ಸ್ವರೂಪನೆನಿಸಿರುವ ಮೃತ್ಯುಂಜಯನೆನಿಸಿರುವ ನನ್ನವರ ಯೋಗ್ಯತೆಯನ್ನ ನೀನೇನು ಬಲ್ಲೆಯುವ? ನೀನ್ಯಾರು ಬಲ್ಲೆ?
ದಿಕ್ಕಿಗೆ ಒಡೆಯನಾದಂತಹ ನಿನ್ನ ಗಂಡ ಒಬ್ಬ, ಬಾಕಿದ್ದ ಏಳು ದಿಕ್ಕಿನ ಒಡೆಯರು ನನ್ನ ಸಭೆಯಲ್ಲಿದ್ದಾರೆ ನೋಡು.
ಶಿಕ್ಷೆಯ ಶಿಕ್ಷೆಯ
ಯಾರು ದೇವೇಶಿವ? ಕಷ್ಟ ಬಂದ ಕಾಲಕ್ಕೆ ಕೈಲಾಸದವರೆಗೆ ಓಡೋಡಿ ಬಂದು ಹರ ಶಂಭೋ ಮಹಾದೇವ ಎನ್ನುವುದಾಗಿ ನಮ್ಮವರ ಕಾಲು ಮುಟ್ಟಿಕೊಳ್ಳುವ ನೀನು ಈ ದಕ್ಷ ಕೊಡುವ ಹವಿಸ್ಸನ್ನ ನೆಕ್ಕುವುದಕ್ಕೆ ಬಂದ್ಯೇನೋ? ನೀನಷ್ಟೇ ಅಲ್ಲ, ಕೂಡಿರುವಂತಹ ಯಾವೆಲ್ಲ ಸುರರು, ಇದಕ್ಕೆ ಸಹಕರಿಸಿರುವಂತಹ ಯಾರೆಲ್ಲರೂ, ಅವರೆಲ್ಲರಿಗೆ ಇಂದಲ್ಲ ನಾಳೆ ನಮ್ಮವರು ನನ್ನವರು ಶಿಕ್ಷೆ ಕೊಟ್ಟೇ ಕೊಡ್ತಾರೆ, ಕೊಟ್ಟೇ ಕೊಡ್ತಾರೆ. ನೆನ್ಪಿಟ್ಕೋ.
ಹೆದರಬೇಡಿ, ಹೇಳುವವಳು ನಮ್ಮ ಮನೆಯನ್ನ ತಿಂದು ಬೆಳೆದವಳಲ್ವೇ ಈ ದೇಹ, ಮತ್ತೆ ನಮ್ಮ ಕೊಡುಗೆ.
ಸಾಕು
ಇಲ್ಲಿಯವರೆಗೆ ನನ್ನನ್ನು ಸೋತಿತ್ತು. ನಾನು ಒಪ್ಪಿದ್ದೆ ಒಪ್ಪಿದ್ದೆ, ನಾನು ದಕ್ಷ ಪ್ರಜಾಪತಿಯ ಮಗಳು. ಆದ್ರೆ ಇವತ್ತಿನಿಂದ ಆ ಅಹಂಕಾರವನ್ನು ಬಿಟ್ಟೆ. ನಾನು ಮದುವೆಯಾದವಾಗ ತನ್ನ ದೇಹದಲ್ಲಿ ಅರ್ಧ ದೇಹವನ್ನು ಕೊಡುವುದರ ಮೂಲಕವಾಗಿ ಅರ್ಧ ನಾರೀಶ್ವರನೆನಿಸಿರುವಂತಹ ಪಿನಾಕೆ ಅರ್ಧ ಶರೀರ, ಆ ಹೆಗ್ಗಳಿಕೆ ನನಗೆ ಸಾಕು, ಆ ಹೆಗ್ಗಳಿಕೆ ನನಗೆ ಸಾಕು. ನಿನ್ನ ಮಗಳೆಂದೆಂಬ ಆ ಹಮ್ಮು ಬಿಮ್ಮು ಅದು ನಾಶವಾಗಿ ಹೋಯಿತು. ಈ ದೇಹವನ್ನು ನೋಡಿದ್ರಲ್ವೇ, ಇದರ ಕಂಠಲ್ಲವೇ ನನ್ನ ಮಗಳು ಅಂತ ನೀನು ಗುರುತಿಸುವುದು? ಹೌದು.
ತುಂಬಿರುವಂತಹ ಸಭೆಯಲ್ಲಿ ಗಂಡನಾದವನಿಗೆ ಅವಮಾನ ಆಗ್ತದೆ ಅಂತಾದ್ರೆ, ಹೆಂಡತಿಯೊಬ್ಬಳನ್ನು ಇದ್ರೆ ಪತಿವ್ರತೆ ಹೌದು ಅಂತಾದ್ರೆ ವಿರೋಧಿಸಿ ಅದು ಗಂಡನಿಗೆ ಸನ್ಮಾನವನ್ನು ಕೊಡಿಸ್ಬೇಕು ಅವಳು. ಅದಲ್ಲ ಅಂತಾದ್ರೆ ಅಲ್ಲೇ ಸಾಯ್ಬೇಕು. ಮಹಾ ಮೂರ್ಖನಾದ ನಿನ್ನ ಬುದ್ಧಿಯ ತಿದ್ದುವುದಕ್ಕೆ ಅಸಾಧ್ಯ. ನಾನು ಹಿಂದಿರುಗಿ ಹೋಗಲಾರೆ, ಇಲ್ಲಿ ಉಳಿಯಲಾರೆ. ನಿನ್ನಿಂದಾದ ದೇಹ ನಿನ್ನ ಕಣ್ಣೆದುರಿಗೆ ಕರಟಿ ಕಮರಿ ಹೋಗಬೇಕು. ನೀನು ಮಾಡುತ್ತಿರುವಂತಹ ಯಾಗದಲ್ಲಿ ಹೋಗಿ
ನನ್ನ ಯಜಮಾನಿಕೆ, ನನ್ನ ಪ್ರತಿಷ್ಠಾಪನೆಯ ಅಗ್ನಿ, ನನ್ನ ಅಗ್ನಿ ನಿನ್ನನ್ನು ಮುಟ್ಟಲಾರ.
ಎನ್ನುತ್ತ ಯೋಗಾಗ್ನಿಯಲ್ಲಿ ಪಾವಕನನ್ನು ಯಾಕದೆ ಗೆಳತಿ ಅದರ ಯಾವತ್ತಿಗಿಟ್ಟ ಇದೆಯೋ ಶೋಕ.
ನಿನ್ನ ಅಗ್ನಿಗೆ ನನ್ನನ್ನು ಮುಟ್ಟುವ ಧೈರ್ಯ ಉಂಟೇನೋ? ಏಯ್! ನಿನ್ನ ಅಗ್ನಿ ಅವಶ್ಯಕತೆ ನನಗಿಲ್ಲ. ನನ್ನ ಗಂಡನಿಗೆ ನಾನೇ ಅವನ ಕಣ್ಣಲ್ಲುಂಟು ಅಗ್ನಿ, ಅದರ ಅವಶ್ಯಕತೆ ನನಗಿಲ್ಲ. ನನ್ನಲ್ಲುಂಟು ಅಗ್ನಿ, ನನ್ನ ದೇಹದಲ್ಲುಂಟು ಅಗ್ನಿ, ಯೋಗಾಗ್ನಿ. ಅದನ್ನೇ ಉಜ್ವಲಿಸಿ ಪ್ರಜ್ವಲಿಸಿ ಧ್ವನಿಸಿ ನಿನ್ನ ಕಣ್ಣೆದುರಲ್ಲೇ ಕರಟಿ ಕಮರಿ ಹೋಗ್ತೇನಂತೆ, ಕರಟಿ ಕಮರಿ ಹೋಗ್ತೇನಂತೆ, ಕರಟಿ ಕಮರಿ ಹೋಗ್ತೇನಂತೆ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಓಂ.
ಯಾರು ಗಡಿಬಿಡಿ ಆಗಬೇಡಿ. ನಾವೇನು ಮಾಡಲಿಲ್ಲ. ಅವಳೇ ಬೆಂಕಿ ತಂದಿದ್ದಾಳೆ, ಅವಳೇ ಸತ್ತಿದ್ದಾಳೆ. ನಾವೇನಾದರೂ ಹಾಡಲಿಕ್ಕೆ ಬಿಟ್ಟೆವಾ? ನಮ್ಮ ಯಜ್ಞಕುಂಡಕ್ಕೆ ಹಾರಿ ಸತ್ತದ್ದ ಅಲ್ಲ, ಅವಳನ್ನು ನಾವು ಕೂಡಿ ಹಾಕಿಕೊಂಡದ್ದ. ಇಲ್ಲಿ ನಮ್ಮದ್ದೇ ಅನ್ನುವುದು ನಡೀತಾ ಇತ್ತು. ಅದನ್ನು ಕಂಡು ಅವಳಿಗೆ ಬದುಕುವುದಕ್ಕೆ ಮನಸ್ಸಿಲ್ಲ, ಅಪಮಾನಿತಳಾದಳು. ಅವಳೇ ಕೈಲಾಸದಿಂದ ತಂದ ಬೆಂಕಿಯಲ್ಲಿ ಸತ್ತಳು. ಇದರಲ್ಲಿ ನಮ್ಮದ್ದೇನೂ ಕೈವಾಡ ಇಲ್ಲ. ನಾವು ಬರ್ಲಿಕ್ಕೆ ಹೇಳಲಿಲ್ಲ, ಸಾಯ್ಲಿಕ್ಕೆ ಹೇಳಲಿಲ್ಲ, ಏನು ಹೇಳಲಿಲ್ಲ. ಯಜ್ಞ ಸಾಂಗವಾಗಿ ಮುಂದುವರಿಯುತ್ತದೆ. ಮತ್ತೆ ನೋಡಿದ್ದೇವಲ್ಲ. ನಡೆ.